ಇವತ್ತು ನಾವು ಏನು ನಮ್ಮ belagavi A P M ಸಿಯಲ್ಲಿ ನಾವು ಹಲವಾರು ನಮ್ಮ ವಕೀಲರು, ನಾವೆಲ್ಲ ಮುಖಂಡರು ಇವತ್ತೆಲ್ಲ ವೀಕ್ಷಣೆ ಮಾಡಿದೀವಿ. ರೈತರ ಭಾಳ ಇವತ್ತು ಖುಷಿಯಾಗಿದಾರ. ಯಾಕಂದ್ರೆ ಎ ಪಿ ಎಮ್ ಸಿಯಲ್ಲಿ ವ್ಯಾಪಾರ ಚಟುವಟಿಕೆ ನಡಿಬೇಕು ಅನ್ನುವಂಥದ್ದು ಇವತ್ತು ಸಾವಿರಾರು ಮಂದಿ ರೈತರ ಅಭಿಪ್ರಾಯವನ್ನು ಕೂಡ ನಾವು ವೀಕ್ಷಣೆ ಮಾಡಿದೀವಿ. ಇವತ್ತು ರೈತರು ಭಾಳ ಖುಷಿ ಆಕೈತಿ. ಯಾಕಪ್ಪ ಅಂದ್ರೆ ಅಲ್ಲಿ ಕಾಶಿಕರ್ ಇರ್ತಕ್ಕಂಥ ಬಾಜಿ ಮಾರ್ಕೆಟ್ ಒಳಗೆ ಅವರ ಬೇರೆ ಕಡೆದ ಹೊರಗಡೆ ಮಾಲ್ ತರಿಸ್ತೀರ, ಇಲ್ಲಿ ಇರ್ತಕ್ಕಂಥ ರೈತರಿಗೆ ಹೀಗಾಗಿ ಬೆಲೆ ಸಿಗ್ತಿರ್ಕಿಲ್ಲ. ಇವತ್ತ ಇಲ್ಲೇನು ಎ ಪಿ ಎಮ್ ಸಿ ಒಳಗೈತಿ, ಇಲ್ಲಿ ಯಾವ ಕೂಡ ಹೊರಗಡೆ ಬೇರೆ ರಾಜ್ಯದಲ್ಲಿ ಯಾವು ಕೂಡ ಮಾಲ್ ಬರೋದಿಲ್ಲ. ಇಲ್ಲಿ ಭಾಗದ ರೈತರ ಮಾಲ್ ಬರ್ತೈತಿ, ಇಲ್ಲಿ ರೈತರಿಗೇನ ಯೋಗ್ಯವಾದ ರೇಟ್ ಸಿಗ್ತೈತಿ ಅನ್ನುವಂಥದ್ದು ಸಾವಿರಾರು ರೈತರ ಅಭಿಪ್ರಾಯ ಐತಿ. ರೈ ದಯವಿಟ್ಟ ಇವತ್ತು ರಾಜ್ಯ ಸರ್ಕಾರ ಇರಲಿ, ಜಿಲ್ಲಾಡಳಿತ ಇರಲಿ, ಯಾವುದಕ್ಕೂ ಮಣಿದ ಇವತ್ತು ಸರ್ಕಾರದ ತೊಂಬತ್ತು ಎಕರೆ ಒಳಗೆ ಆಸ್ತಿ ಒಳಗೆ ಏನೈತಿ ಇವತ್ತು ಇದನ್ನ ಉಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇವತ್ತು ಸರ್ಕಾರದ ಯಾಕಪ್ಪ ಅಂದ್ರೆ ಸರ್ಕಾರದ ಅಷ್ಟೇ ಅಲ್ಲ, ಇವತ್ತು ರೈತರ ಆಸ್ತಿ, ರೈತರ ಉದ್ಧಾರಕ್ಕಾಗಿ ದಿನ ಬೇಕಂದ್ರೆ ಅಲ್ಲಿ ಇರ್ತಕ್ಕಂಥ ವ್ಯಾಪಾರಸ್ಥರಿಗೆ ಹೊಸ ನೂರ ಕಟ್ಟಡಗಳನ್ನು ಕಟ್ಟಿ ಇನ್ನ ಐವತ್ತು ಕೋಟಿ ಖರ್ಚು ಮಾಡಿ ಆಗೋತಕ್ಕ ಅವ್ರಿಗೆ ವ್ಯಾಪಾರ ಚಟುವಟಿಕೆ ಅವಕಾಶ ಮಾಡಿಕೊಡ್ನು. ರೈ ದಯವಿಟ್ಟು ಅಲ್ಲಿರ್ತಕ್ಕಂಥ ವ್ಯಾಪಾರಸ್ಥರು ರೈತರಿಗೆ ಅಲ್ಲಿ ಅಲ್ಲಿರ್ತಕ್ಕಂಥದ್ರಿಂದ ನೀವು ಹೊರಗಡೆ ಮಾಲ್ ತರೋದ್ರಿಂದ ಇಲ್ಲಿ ಇರ್ತಕ್ಕಂಥ ಬೆಳಗಾವಿ ಜಿಲ್ಲೆ ರೈತರಿಗೆ ಅನುಕೂಲ ಆಗತ್ತಿಲ್ಲ ಅಂತ ಸಾಕಷ್ಟು ರೈತರಿಗೆ ವಿರೋಧ ಐತಿ. ದಯವಿಟ್ಟು ಇವತ್ತು ಸರ್ಕಾರ ಮತ್ತು ಇಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಅವರು ವಿಶೇಷವಾಗಿ ಇವತ್ತು ಎ ಪಿ ಎಮ್ ಸಿಯನ್ನು ಇನ್ನೂ ನೂರು ಪಟ್ಟು ಬೆಳೆಸಲಿಕ್ಕೆ ತಾವೆಲ್ಲರೂ ಸಹಕಾರ ಮಾಡ್ಬೇಕಂತೇಳಿ ಇವತ್ತು ಎಲ್ಲರಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ.
ಅಣ್ಣ,
ಓಕೆ.
ಅಲ್ಲೇ ಮಾರ್ಕೆಟ್ಗಿಂದ್ರೆ ಇಲ್ಲಿ ಮಾರ್ಕೆಟ್ ಚಲೋ ಐತ್ರಿ. ಹಾಂ, ಅಲ್ಲಿ ಗಜರಿ ಏನಾಗೋದು ಎರಡು ನೂರು ಎರಡು ನೂರ ಇಪ್ಪತ್ತು ಹಿಂಗೆ ಮಾರೋದು ರೀ.
ಹ್ಞೂ, ಬರೋಬರ್ ಕೊಡಿ.
ಇಲ್ಲಿ ಅದಕ್ಕಿಂತ ಚಲೋ ಮಾರಾದಿದ್ರಿ ನಾಲ್ಕುನೂರು, ನಾಲ್ಕೂವರೆ, ಐದುನೂರು. ಮತ್ತು ಅಲ್ಲಿಕ್ಕಿಂದ್ರೆ ನಮ್ಮ ರೈತರಿಗೆಲ್ಲ ಇಲ್ಲಿ ಅಲ್ಲಿಕ್ಕಿಂದ್ರೆ ಚಲೋ ಹೆಲ್ಪ್ ಆಗತ್ತೈತ್ರಿ ಇಲ್ಲಿ.
ಇಲ್ಲಿ ಯಾವ ಯಾವ ವ್ಯಾಪಾರದ ಹೆಂಗೆ ಆಗತೈತಿ ಈಗ?
ಹಾಂ ರೀ,
ವ್ಯಾಪಾರದ ಯಾವ ರೀತಿ ಆಗತೈತಿ?
ವ್ಯಾಪಾರ ಚಲೋ ಆಗತೈತ್ರಿ.
ಇಲ್ರಿ ಸರ್, ಮಾತಾಡೋದು.
ವ್ಯಾಪಾರ ಚಲೋ ಆಗತೈತ್ರಿ, ಅಲ್ಲಿಕ್ಕಿಂದ್ರೆ ಚಲೋ ಆಗತೈತಿ, ಹಂಗೇನಿಲ್ಲ. ಅಲ್ಲಿ ಹೊರ್ಗಿನ ಮಾಲ ಭಾಳ ಬರೋದು ರೀ, ಇಲ್ಲೇನು ಅಷ್ಟು ಮಾಲ್ ಹೊರ್ಗಿನ ಮಾಲ್ ಬರವಾತ್ರಿ. ನಮ್ದು ಕ್ಯಾರೆಟ್ ಇದೆ.
ಇಲ್ಲಿ ಖರೀದಿಗೆ ಎಲ್ಲಿಂದ ಬರತ್ತಾರೆ ಖರೀದಿ?
ಖರೀದಿ ಬರಾತಾರ ರೀ, ಗೋವಾ ಮತ್ತು ರಾ ಮಹಾರಾಷ್ಟ್ರ ಆ ಕಡೆ ಈ ಕಡೆ ಬರಾತಾರ, ಒಟ್ಟು ಬರಾತಾರ.
ಹಾಂ ರೀ.
ಅಂದ್ರೆ ಹೊರಗಿನ ಮಾಲ್ ಬರವಲ್ತು, ನಿಮ್ಮ ಮಾಲ್ ಇಲ್ಲಿ ಹೊರ ಹೊರ ಹೊಂಟೈತಿ.
ಹಾಂ, ನಮ್ಮ ಮಾಲ್ ಚಲೋ ಹೊಂಟೈತ್ರಿ ಇಲ್ಲಿ.
ಅಲ್ಲಿ ಅಲ್ಲಿ ಏನು ರೇಟ್ ರೇಟ ಹೋಗ್ತೈತೆ ನಿಮ್ದು? ಏನು ನೀವು ಏನು ಬೆಳಿತೀರಾ?
ಏನು ರೀ?
ನೀವೇನು ಬೆಳಿತೀರ ಏನು ಹೊಲ್ದಾಗ?
ನಾವು ಗಜ್ರಿ ಅಲ್ಲಿ ಎರಡು ನೂರ ಐವತ್ತು, ಮೂವತ್ತು, ಇಪ್ಪತ್ತು, ಎರಡು ನೂರು ಹಿಂಗೆ ಹೋಗ್ತೈತೆ ರೀ.
ಅಯ್ಯ, ಅಲ್ಲಿ ಏನು ರೇಟ್ ಹೋಗ್ತೈತೆ ರೀ ಗಜ್ರಿ? ಇಲ್ಲಿ
ಹ್ಞೂ, ಇಲ್ಲಿ ನಾಲ್ಕುನೂರು, ನಾಲ್ಕೂವರೆ, ಐದುನೂರು ಅದು ಹೊಂಟೈತೆ ರೀ. ಚಲೋ ಹೊಂಟೈತೆ, ಎಲ್ಲ ಹೆಲ್ಪ್ ಆಗತ್ತೆ, ಮಸ್ತ್ ಚಲೋ ಆಗತ್ತೆ.
ಒಟ್ಟು ರೈತರಿಗೆಲ್ಲ ಹೆಲ್ಪ್ ಆಗೈತೆ. ಓಕೆ, ನಿಮ್ಮ ಹೆಸರು
ನಮ್ಮ ಹೆಸ್ರು ಕೃಷ್ಣ ಬುದ್ಧಿಗೊಪ್ಪ.
ಹೇಳ್ರಿ.
ಹೇಳ್ರಿ.
ನಮಗೆ ಎ ಪಿ ಎಮ್ ಸಿ ಬಂದರೆ ಎಲ್ಲ ರೈತರು ಸುಖ ಆಗೈತೆ. ಎ ಪಿ ಎಮ್ ಸಿ ಅಂದ್ರೆ ಏನೈತ್ರಿ, ನಮಗೆ ಪ್ರಾಬ್ಲಮ್ ಏನಾಗಿತ್ತಂದ್ರೆ ಹೊರಗಿನ ಮಾಲ್ ಇಲ್ಲಿ ಕಮ್ಮಿ ಬರ್ತೈತಿ, ರೈತರ ಮಾಲ ನಮ್ಗೆ ಇಲ್ಲಿ ಜಾಸ್ತಿ ಸೇಲ್ ಆಗೈತ್ರಿ. ಅದೇನು ತೊಂದರೆ ಇಲ್ಲ ನಮ್ಮ ರೈತರದ. ಒಂದೇನಂದ್ರೆ ರೀ, ಇಲ್ಲಿ ಎ ಪಿ ಎಮ್ ಸಿ ಯಾಕೆ ಬೇಕಾಗಿತ್ತು ಅನ್ನೋದು ಒಂದೇ ಕಾರಣ, ಇಲ್ಲಿ ಸರ್ವಾಧಿಕಾರ ಕಡಿಮೆ ಐತಿ. ಅದು ಒಂದು ಭಾಳ ಇಂಪಾರ್ಟೆಂಟ್ ಐತಿ ಇಲ್ಲಿ. ಯಾಕಂದ್ರೆ ಯಾ ನಾವು ರೈತರಿಗೆ ಏನೇ ಲಾಸ್ ಆದ್ರೂ, ಏನೇ ಪ್ರಾಬ್ಲಮ್ ಆದ್ರೂ ನಾವು ಎ ಪಿ ಎಮ್ ಸಿಗೆ ಕಂಪ್ಲೇಂಟ್ ಮಾಡ್ಬೋದು.
ಅಲ್ಲಿ ಜೈ ಕಿಸಾನಲ್ಲಿ ಹಂಗಿಲ್ಲ, ಸರ್ವಾಧಿಕಾರ. ರೈತರ ಮಕ್ಕಳ ರೈತರಾಗೇ ಉಳಿತಾರ ಅಲ್ಲಿ. ದಲ್ಲಾಲ್ ಮಕ್ಕಳು ದಲ್ಲಾಲೇನ ಮಾಡ್ಬೇಕು, ಹಮಾಲಿ ಮಾಡೋರ್ ಮಕ್ಕಳು ಹಮಾಲಿನ ಮಾಡ್ಸ್ಯಾರ ಅಲ್ಲಿ. ಹೊಸ ರೈತರ ಮಕ್ಕಳಿಗೆ ಮತ್ತೊಂದು ಅವಕಾಶ ಸಿಕ್ಕಿಲ್ಲ ಅಲ್ಲಿ. ಅದಕ್ಕೆ ಇಲ್ಲಿ ನಿರುದ್ಯೋಗಿ ಯುವಕರಿಗೆ ಏನೈತಿ, ಹೊಸ ಹೊಸ ಯುವಕರಿಗೆ ಇಲ್ಲಿ ಸ್ವಂತ ಬೇಕಾದ್ರೆ ಅವರ ಒಂದು ಕಾರ್ಕುಣಿಗೆ ಮಾಡ್ಬೋದು. ಇವತ್ತು ಕಾರ್ಕುಣಿಗೆ ಮಾಡಿ ಎರಡು ವರ್ಷದಾಗ ಅವ ಏನೋ ಒಂದು ದಲ್ಲಾಳಿ ಅಂಗಡಿ ಹಾಕ್ಬೋದು, ಇಲ್ಲ ಹೊಸ ಪರ್ಮಿಷನ್ ತೊಗೊಂಡು ಅವ ಒಬ್ಬ ದಲ್ಲಾಲ್ ಆಗ್ಬೋದು. ಅಲ್ಲಿ ಹಂಗಿಲ್ಲ. ಅಲ್ಲಿ ಹೆಂಗಂದ್ರೆ ಮಲತಾಯಿ ಧೋರಣೆ ಜಾಸ್ತಿ ಐತೆ ಅಲ್ಲಿ ಎ ಪಿ ಜೈ ಕಿಸಾನ್ ಒಳಗೆ. ನಮ್ಗೆ ಒಂದು ಸಮಸ್ಯೆ ನಾ ರೈತರಿಗೆ ಏನಾಗೈತೆ ರೀ ಸರ್, ಮೊದಲೇ ಪ್ರಾಬ್ಲಮ್ ಅಂದ್ರೆ ನಮ್ಗೆ ಗೊಬ್ಬರ ಸಿಗ್ತಿಲ್ಲ, ನಮ್ಮ ಹಸುಗಳಿಗೆ ಹಿಂಡಿ ಇಲ್ಲ ಅಲ್ಲಿ. ಇಲ್ಲಿ ಏನೈತಿ, ಎ ಪಿ ಎಮ್ ಸಿ ಒಳಗೆ ಬಂದ್ರೆ ಎಲ್ಲ ಸಿಗ್ಬೋದು ನಮ್ಗೆ. ನೂರಕ್ಕೆ ಯಾಕೆ ನೂರ ನೈಂಟಿ ನೈನ್ ಪರ್ಸೆಂಟ್ ನಮ್ಗೆ ಇಲ್ಲಿ ನಾವು ರೈತರು ಏನೈತಿ, ನಮ್ಮ ಮಾಲ್ ಖರೀದಿ ಮುಗಿಸೋ ನಂತರ ನಾವು ಹೋದ್ನಾಗ ನಮ್ಗೆ ಗೊಬ್ಬರ ಸಿಗ್ತದೆ. ಸೆಕೆಂಡ್ ನಮಗೆ ಏನೈತಿ, ಯಾವುದೋ ಹಸು ಏನಾಯ್ತು ಹಿಂಡಿ ಸಿಗ್ತೈತಿ. ನಮ್ಮ ರೈತರು ಬೇಕಾದ ಅದು ಭಾಳ ಇಂಪಾರ್ಟೆಂಟ್, ಅದು ಭಾಳ ಇಂಪಾರ್ಟೆಂಟ್ ಐತಿ. ಮತ್ತೆ ಏನೈತೆ ಅಂದ್ರೆ ಇಲ್ಲಿ ಹೊಸ ರೈತರು ಹುಡುಗರಿಗೆ ಒಂದು ಅವಕಾಶ ಸಿಗ್ತೈತೆ ಅನ್ನೋದು ಒಂದು ಎಲ್ಲರಿಗೂ ವಿಶ್ವಾಸ ಐತಿ. ಮತ್ತೆ ಇಲ್ಲಿ ಎ ಪಿ ಎಮ್ ಸಿ ಬಂದ್ರೆ ಏನು ತೊಂದರೆ ಆಗಿಲ್ಲ, ಎಲ್ಲ ಮಾಲ್ ಮಾರಾಕತೈತಿ.
ಏನು ಮಾರ್ಕೆಟ್ ಹೆಂಗದ? ಅವ್ರು ಅವ್ರು ಹೆಂಗೆ ಅದಾರ ಮಾರ್ಕೆಟಿಂಗ್ ಹೆಂಗೆ?
ಮತ್ತೆ ಇಲ್ಲಿ ಏನೈತಿ, ಓಪನ್ ರೇಟ್ ಗುರ್ತಾಗೈತಿ ನಮ್ಗೆ, ಅಲ್ಲಿ ರೇಟ್ ಸಿಕ್ಕಿಲ್ಲ. ಯಾಕಂದ್ರೆ ಫಿಫ್ಟಿ ಪರ್ಸೆಂಟ್ ಹೊರಗಿನ ಮಾಲ ಬಂದೈತಿ, ರೈತರು ಫಿಫ್ಟಿ ಪರ್ಸೆಂಟ್ ಮಾಲ್ ಬಂದ್ರೆ ಹೊರಗೆ ದಲ್ಲಾಳ್ರ ಅಲ್ಲಿ
ಇಲ್ಲೇನು ಬರೀ ರೈತರ ಮಾಲ ಬರ್ತೈತೆ
ರೈತರ ಮಾಲ್ ಐತ್ರಿ, ರೈತರ ಮಾಲ್ ಐತ್ರಿ. ನಾವು ನಾಳೆ ಹಿಂದೆ ಅಲ್ಲಿ ನಾಳೆ ರೈತರ ಮಾಲ್ ಬಿಟ್ಟು ಏರಿ ಇಲ್ಲಿ ದಲ್ಲಾಳ್ರ ಹೊರಗಿನ ಮಾಲ್ ತರಿಸ್ರೆ ನಾವು ಇಲ್ಲಿ ಸ್ಟ್ರೈಕ್ ಮಾಡ್ತೇವೆ. ಅಲ್ಲಿ ಸ್ಟ್ರೈಕ್ ಮಾಡೋ ಅವಕಾಶ ಇಲ್ಲ. ಇಲ್ಲಿ ನಮ್ದು ಹೆಂಗಾದ್ರೆ ನಾವು ಒಂದು ಸರ್ಕಾರ ಮನವಿ ಕೊಡ್ಬೋದು, ಇಲ್ಲ ಇಲ್ಲಿ ಕಾರ್ಯದರ್ಶಿ ಅವ್ರಿಗೆ ಮನವಿ ಕೊಡ್ಬೋದು, ಇಲ್ಲ ಇವರ ನಮ್ಮ ಅಧ್ಯಕ್ಷರು ಅನ್ಕೊಂಡ್ ಕಳ್ಸಿದ್ರೆ ಒಂದು ಮನವಿ ಕೊಟ್ಟು ನಾವು ಸ್ಟ್ರೈಕ್ ಮಾಡ್ಬೋದು. ಅಲ್ಲೇನು ಸ್ಟ್ರೈಕ್ ಮಾಡೋ ಅವಕಾಶ ಇಲ್ಲ, ಯಾಕ ಸ್ವಂತ ಮಾರ್ಕೆಟ್ ಅವ್ರು.
ಕಮಿಷನ್ ಅಲ್ಲಿ ಹೆಂಗಿತ್ತು? ಅಲ್ಲಿ ಅಲ್ಲಿ ಕಮಿಷನ್ ಅಲ್ಲಿ ಹೆಂಗಿತ್ತು?
ಅಲ್ಲಿ ಅಲ್ಲಿ ಕಮಿಷನ್ ಇಲ್ಲಿ ಕಮಿಷನ್ ಏನು
ಇಲ್ಲಿ ಮಟ್ಟ ಏನು ಕಮಿಷನ್ ಯಾರು ತೊಗೊಂಡಿಲ್ಲ.
ಬಟ್ ಅಲ್ಲಿ ತಗೋತೀವಿ.
ಇನ್ನು ಮುಂದೆ ಅಲ್ಲಿ ಎಂಟು ಪರ್ಸೆಂಟ್ ತೊಗೊಂಡಾರಲ್ಲ ಕಮಿಷನ್, ಕಮಿಷನ್ ನಮ್ಮ ಮೂರು ವರ್ಷ ತೊಗೊಂಡಾರ. ಇಲ್ಲಿ ಮಟ್ಟ ಇಲ್ಲಿ ಏನು ಕಮಿಷನ್ ತೊಗೊಂಡಿಲ್ಲ. ಇನ್ನು ಮುಂದೆ ಏನು ಮಾಡ್ತಾರೆ ಗುರ್ತಿಲ್ಲ.
ನಿಮ್ಮ ಹೆಸರು?
ನಮ್ಮ ಹೆಸರು ಬಾಲಕೃಷ್ಣ, ಇಸ್ಲಾಂಪುರ ರೈತರು ನಾವೆಲ್ಲರಿ, ಎಲ್ಲರೂ ಇಸ್ಲಾಂಪುರದಾರ್ರಿ. ಮತ್ತು ಇನ್ನ ಮೀಡಿಯಾದವ್ರಿಗೆ ಇನ್ನೂ ಒಂದು ವಿನಂತಿ, ಯಾರ ಬಂದು ಸ್ಟ್ರೈಕ್ ಮಾಡ್ತಾರೋ ಅವ್ರದ್ದು ಕೇಳೋಕಿತ್ತು, ನೀವು ಹಳ್ಳಿ ಹಳ್ಳಿ ಹೋಗಿ ಪ್ರತಿ ಹಳ್ಳಿ ಹಳ್ಳಿ ಹೋಗಿ ರೈತರ ಆಹ್ವಾನ ತೋರಿ. ಆಹ್ವಾನ ಯಾಕೆ ತೋರಿ ಅಂದ್ರೆ ರೈತರದ ನೀವು ಹಳ್ಳಿ ಹಳ್ಳಿ ತೊಂದ್ರೆ ಆತ ಸಿಗ್ತೈತಿ. ಎಲ್ಲೋ ಸಿಟಿ ಒಳಗೆ ಬಂದು ಎಲ್ಲೋ ಸ್ಟ್ರೈಕ್ ಮಾಡಿ ಯಾರೋ ದುಡ್ಡು ಕೊಟ್ಟು ಕರ್ಸೋದು ಬೇಕಾಗಿಲ್ಲ. ನೀವು ಪ್ರತಿ ಹಳ್ಳಿಗೆ ಹೋಗಿ ಕಲೆಕ್ಟ್ ಮಾಡ್ರಿ ಮಾಹಿತಿ.
ಅವ್ರೇನು ತೊಗೊಂಬಂದಾರ?
ಎ ಪಿ ಎಮ್ ಸಿ ಯಾವ ರೈತ ನೂರಕ್ಕೆ ನೈಂಟಿ ಪರ್ಸೆಂಟ್ ರೈತ ಎ ಪಿ ಎಮ್ ಸಿ ವಯಸ್ಸ.
ನೀವು ನೀವು ಏನು ತೊಗೊಂಡು ಬಂದಿರಿ ಇಲ್ಲಿ ಮಾಲ್?
ಇವತ್ತು ನಮ್ಮದು ಬೆನಸೈತ್ರಿ, ನಾವು ರೈತರು.